ಅನ್ಬೋದು. ನಾ ಅವ್ರಿಗೆ ಪ್ರೀತಿಲೆ ಮಾಮ ಅಂತನು, ಯಾಕಂದ್ರ ಬಡ್ಡಿಂದ ನಡ್ಕೊಂಡ್ ಬಂದಂತ ಪದ್ಧತಿ ನಮ್ಮದು ಅದ ಬಂದೈತಿ. ಅದಕ್ಕೋಸ್ಕರ ಮಾವ ಅಂತೇಳಿ ಅವನು ಪ್ರೀತಿಲೆ ಕರಿತೀವಿ. ನಮ್ಮ ಮಾಳು ನಿಪನಾಳ ಮಾವನ ಬಗ್ಗೆ ಒಂದು ಸ್ಪೆಷಲ್ ಆಗಿ ಇವತ್ತು ಅವನು ಬರ್ತಡೇ ಐತಿ, ಅದಕ್ಕೋಸ್ಕರ ನಾನೊಂದು ಮಾತು ಹಂಚ್ಕೋಬೇಕಂತ ಮಾಡೀನಿ. ಇದನ್ನ ಎಷ್ಟು ಜನ ನೋಡ್ತಾರೆ, ಎಷ್ಟು ಜನ ಕೇಳ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಇವತ್ತು ಮಾತ್ರ ಒಂದು ಸ್ಪೆಷಲ್ ಆಗಿ ಹೇಳ್ತೀನಿ. ಆ, ಒಂದು ಒಂದೂವರೆ ಎರಡು ವರ್ಷದಿಂದ ಬಾಳು ಬೆಳಗುಂದಿ ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲಾಗಿತ್ತು. ಆಲ್ಮೋಸ್ಟ್ ಪ್ರ ಪ್ರಥಮ ಬಾರಿಗೆ ನಮ್ಮ ಮಾಳು ನಿಪನಾಳ ಅವರ ಬರ್ತಡೇಗೆ ಇಲ್ಲಿ ಬಂದಿದ್ನಿ. ಅವಾಗ ಒಂದು ಮಾತು ಅದೊಂದು ವೈರಲ್ ಆಗಿತ್ತು ವಿಡಿಯೋ, ಜಾತಿ ಬದಲ ಜಾತಿ ಜಾತಿ ಅನ್ನಕ್ ಹೋಗ್ಬೇಡ್ರಿ ಅಂತೇಳಿ. ಆ ಟೈಮ್ದಾಗ ನನಗೆ ಹಾಡಾಕ ಬರ್ತಿರ್ಕಿಲ್ಲ, ಅಂದ್ರೆ ಹೆಂಗ ಕಾರ್ಯಕ್ರಮದಾಗ ಹಾಡಾಕ ಬರ್ತಿರ್ಕಿಲ್ಲ. ನಾನ ಇಲ್ಲ ಮಾಮ, ನನ್ನ ಕೈಲಿ ಹಾಡಾಕ ಬರೋದಿಲ್ಲ, ನನ್ನ ಬಿಟ್ಟು ಬಿಡು ಕಾಡ್ಬೇಡ ಅಂತ ಟೈಮ್ನಾಗ ಮಾಳು ಮಾವ ಏ ಇಲ್ಲೋ ನೀ ಹಾಡ್ತಿ, ನೀ ಹಾಡಬೇಕಂತೇಳಿ ಕೈಯಾಗ ಮೈಕ್ ಕೊಟ್ಟ ಹಾಡಕ್ ಹಚ್ಚಿದ. ಅವತ್ತ ಅವ ನನ್ನ ಟೇಜ್ ಮ್ಯಾಗ ಹಾಡುವಂತ ಧೈರ್ಯ ತುಂಬಿದ. ಅವ ಹಾಡಿ ಅವತ್ ಹಾಡ್ಸಿದಕ್ಕ ಇಲ್ಲಿ ಮಟ್ಟ ಬಂದ ಟೇಜ್ ಮ್ಯಾಗ ಬೆಳೆದಿನಿ ಅಂತ ಹೇಳಿ ಕೇಳಕ ಇಷ್ಟಪಡ್ತೀನಿ. Thank you, thank you so much Malu Nipnal ಮಾವ. ಇದೇ ತರ ಪ್ರೀತಿಯಿಂದ ಸ್ವಾಗತ ಕೊಡ್ತೇವೆ. ರೆಡಿ, ಈಗ ಒಂದು ಹಾಡ ಕೇಳಿ ಆನಂದಿಸಿ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪರಸು ಕೋಲೂರಣ್ಣವರು ಸ್ಟೇಜಿಗೆ ಬರಾಕತ್ತಾರ, ದಯವಿಟ್ಟು ದಾರಿ ಮಾಡಿಕೊಡ್ರಿ. ಅವರಿಬ್ಬರ ಪ್ರೀತಿಯ ವಿಶ್ವಾಸ ಮಾಳು ನಿಪನಾಳ ಮಾವ ಹಾಗೂ ಪರಸು ಕೋಲೂರಣ್ಣ ಹಳೆ ಮಾವ ಆಗಿ ಜನಪದ ಲೋಕದಾಗ ಒಂದು ಜೈಬೇರಿಯನ್ನ ಹೊಡೆದಾರ. ಬರ್ಲಿ, ಅವ್ರಿಗೋಸ್ಕರ ಒಂದು ಜೋರಾದ ಚಪ್ಪಾಳೆ.
ಪದಕ ಎಳ್ಳಷ್ಟ ಇಲ್ಲ ಕೆಲಸಕ್ಕ, ಮನಸ ಬಂಗಾರದ ಪದಕ ಎಳ್ಳಷ್ಟ ಇಲ್ಲ ಕೆಲಸಕ್ಕ. ಇಂಥವ ಕೋಟಿಗೊಬ್ಬ ಇರಬೇಕ, ಪಡಿಯಾಕ ಪುಣ್ಯ ಮಾಡಿರಬೇಕ.
ಪ್ರವೀಣ ಪ್ರವೀಣ ಪರಶುರಾಮ್ ಕರಿ ಮ್ಯಾಲ.
ಕೈಯಾರಿ ಮಾಡಿಸೋ ನೀ ಕೇಕ, ಡಿಜೆ ಹಚ್ಚಿ ಕುಣಿಯಬೇಕ.
ಹಲೋ ಹಲೋ. ಆ ಕೃಷ್ಣಾ ತೀರದ ಗಾನ ಕೋಗಿಲೆ ಪಿ ಕೆ ಬಾಸ್ ಎಂದೇ ಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಪರ್ಸನಾಜಿ ಕೋಲೂರವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ. ಹಲೋ.
ಅಣ್ಣ ಹತ್ತಿರ ಸ್ಟೇಜ, ಹೀರೋ ಬಂದಂಗ ನೋಡ ಕ್ರೇಜ, ಕಡಿಮೆ ಆಗೋದಿಲ್ಲ ನಿನ್ನ ರೇಂಜ, ಹಾಡ ಇರ್ತಾವ ಚೀಜ ಚೀಜ.
ಅದೇ ರೀತಿಯಾಗಿ ಚಿನ್ನನ ಚಿಡಗುಂಡಿ ಪರ್ಸನ ಕಲ್ಲೋಳಿ ಅವರು ಕೂಡ ವೇದಿಕೆ ಮೇಲೆ ಆಗಮನವನ್ನು ಮಾಡಬೇಕು. ಶಂಕರನ ಕಲ್ಲೋಳಿ ಅವರು, ಸಿದ್ದಣ್ಣ ಚಿಡಗುಂಡಿ, ಶಂಕರನ ಕಲ್ಲೋಳಿ, ಕೃಷ್ಣಾ ತೀರದ ಗಾನ ಕೋಗಿಲೆ ಪಿ ಕೆ ಬ್ರ್ಯಾಂಡ್ ಎಂದೇ ಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಪರ್ಸನ ಕೋಲೂರು ಅವರು ಅಪಾರವಾದ ಅಭಿಮಾನಿ, ಬೆಳಗನ್ನು ಗಳಿಸಿರ್ತಕ್ಕಂಥ ಉತ್ತರ ಕರ್ನಾಟಕದ ಪ್ರಖರ ಜಾನಪದ ಪ್ರತಿಭೆ
ಡ್ಯಾನ್ಸ ಮಾಡ್ತಾನ ಬಾಳ ಮುದ್ದ, ನೋಡಿದ್ರ ಬಿಡಬೇಕ ಸುಸ್ತ, ಜನರ ಸತ್ತಾರ ಹೊತ್ತ, ಬಾಳ ಎತ್ತ, ಎಲ್ಲ ಕಲಾವಿದರ ಅಣ್ಣ ಜೀವ ಇಟ್ಟವ, ಎಲ್ಲ ಕಲಾವಿದರ ಮ್ಯಾಲ ಅಣ್ಣ ಜೀವ ಇಟ್ಟವ.
ಮಾಳಣ್ಣವರ ಅದೇ ರೀತಿಯಾಗಿ ಗೋಪಾಲ್ ಸರ್ ಇಂಚಿಕೆರೆ ಅವರು ಕೂಡ ಸ್ವಾಗತ ಸುಸ್ವಾಗತ.
ಶಂಕರಣ್ಣ ಶಂಕರಣ್ಣ ವೇದಿಕೆ ಮೇಲೆ ಬರ್ರಿ. ಪರಶುವಣ್ಣ.
ಅಂತ ತಿಳ್ಕೊಂಡ ನಡಿಯಾವ, ಎಲ್ಲಾರು ನನ್ನಾವ ತನ್ನಾವ ಅಂತ ತಿಳ್ಕೊಂಡ ನಡಿಯಾವ.
ಗೋಪಾಲ್ ಸರ್ ಇಂಚಿಕೆರೆ ಅವರು ಕೂಡ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತೇನೆ.
ಅಂತ ಅವರಿಗೆ ಹೆಸರ ಇಟ್ಟಾರ, ನೋಡದಿ
ಗೋಪಾಲ್ ಸರ್ ಗುಂಡಣ್ಣ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಬಹಳ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತೇನೆ.
ಜಾನಪದ ಲೋಕದ ಹುಲಿಯು ನೀನ.
ಆ ಪರ್ಸೋನ ಕೋಲೂರ್ ಹಾಗೂ ಸದೋನ ಚಿನಗುಂಡಿ, ಶಂಕರನ ಕಲ್ಲೋಳಿ ದಯಮಾಡಿ ನನ್ನ ಧ್ವನಿಗೆ ಆ ಕೇಳಿಸ್ಕೊಂಡು ಬೇಗನೆ ವೇದಿಕೆ ಮೇಲೆ ಆಗಮನವನ್ನು ಮಾಡಬೇಕು. ಸದೋನ ಚಿನಗುಂಡಿ, ಪರ್ಸೋನ ಕೋಲೂರ್.
I love you too ನನ್ನ ಮುದ್ದಿನಣ್ಣಯ್ಯ.
ಶಂಕರಣ್ಣ, ಶಂಕರಣ್ಣ ನಿಮ್ಮ ಸಲುವಾಗಿ ಜನ ಕಾಯತ್ತಾರ. ಕಾರ್ಯಕ್ರಮ ಬಂದ್ ಮಾಡಿ ಒಂದ್ ಎರಡು ನಿಮಿಷ ಮ್ಯಾಗ ಬಂದ್ಬಿಡ್ರಿ. ಹಾ, ನಿಮ್ಮ ಸಲುವಾಗಿ ಹಾಡಿಕೆ ಕಾರ್ಯಕ್ರಮ ಬಂದ್ ಮಾಡ್ಯಾವ.
ಉತ್ತರ ಕರ್ನಾಟಕದ ಮತ್ತೋರ್ವ ಜಾನಪದ ಪ್ರತಿಭೆ, ಜಾನಪದ ಲೋಕದಲ್ಲಿ ಓಡುತ್ತಿರುವ ಕುದುರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಬರ್ರಿ ಶಂಕರಣ್ಣ.
ಬಹಳ ಅದ್ಭುತವಾದ ಗಾಯಕ. ಸುಮಾರು ಐದರಿಂದ ಆರು ಸಾವಿರ ಹಾಡುಗಳನ್ನ ಹಾಡುವ ಮುಖಾಂತರ ಜಾನಪದ ಲೋಕದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸ್ತಕ್ಕಂಥ ಬಹಳ ಅದ್ಭುತವಾದ ಕಲೆಗಾರ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾನೆ.
ಏ ಹಾದಿ ಬಿಡ್ರಪ್ಪ, ಬರಾಕ ಬರಾಕ ಹಾದಿ ಬಿಡ್ರಿ ಪ್ಲೀಸ್, ದಯಮಾಡಿ ಬರಾಕ ಹಾದಿ ಮಾಡಿಬಿಡ್ರಿ.
ಅವರನ್ನ ಬಹಳ ಹೃತ್ಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ.
ಬೊಂಬಾಟ ಬಸಣ್ಣ ಅವರು ಕೂಡ ಬಂದಿದ್ದಾರೆ, ಅವರಿಗೆ ಧನ್ಯವಾದಗಳು.
ಅದೇ ರೀತಿಯಾಗಿ ಟಿವಿ ನೈನ್ ಕಲಾವಿದರು ಆ ಸಾಕಷ್ಟು ಅನ್ನ ಬಸವನ ಬೊಂಬಾಟ್ ಬಸವನ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾನೆ.
ಬೊಂಬಾಟ ಬಸವಣ್ಣನು ಬಂದಿದ್ದಾರೆ. ಹಲೋ ಪ್ರವೀಣ ಬಸವಣ್ಣ ಬಂದ.
ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಹಳ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ.
ಕೋದೈತಿ ಕಣ್ಣೀರ ಒರಿಸಿ ಬಿಟ್ಟೆನ ಬ್ಯಾಡ.
ಪರ್ಸೋನ ಕೋಲೂರ್, ಬಾಳೋನ ಬೆಳಗುಂದಿ, ಅದೇ ರೀತಿಯಾಗಿ ಬೊಂಬಾಟ್ ಬಸವಣ್ಣ. ಇದು ಹೇಗಂದ್ರ ಜಾನಪದ ಲೋಕದ ಪಂಚ ಪಾಂಡವರು ಮಾಳೋನ ನಿಪನಾಳ, ಬಾಳು ಬೆಳಗುಂದಿ, ಪರ್ಸೋನ ಕೋಲೂರ,
ಹಲೋ, ವೇದಿಕೆ ಮ್ಯಾಗ ವೇದಿಕೆ ಮ್ಯಾಗ ಕಲಾವಿದ್ರನ್ನ ಬಿಟ್ರೆ ಎಲ್ಲಾರು ತಳಗಿಳಿದು ಬಿಡ್ರಪ್ಪ. ಕಲಾವಿದ್ರನ್ನ ಬಿಟ್ರೆ ತಳಗಿಳಿದು ಬಿಡ್ರಿ ಎಲ್ಲಾರು, ಯಾರು ಬರಕ್ ಹೋಗ್ಬೇಡ್ರಿ ಪ್ಲೀಸ್.
ಬೊಂಬಾಟ್ ಬಸಣ್ಣ.
ಹಲೋ, ಕಲಾವಿದ್ರಿಗೆ ಚೇರ್ನ ಅವಕಾಶ ಮಾಡಿಕೊಡ್ರಿ ಇಲ್ಲಿ. ಗೋವಿಂದ, ಅಲ್ಲಿ ಯಾರನ್ನೂ ಬಿಡಬೇಡ್ರಿ ವೇದಿಕೆ ಮ್ಯಾಗೇನ, ಅಲ್ಲಿ ನಿಂತು ಬಿಡ್ರಿ.
ಬಹಳ ಅದ್ಭುತವಾದ ಕಲಾವಿದರ ಸಮ್ಮುಖದಲ್ಲಿ, ಕಲಾವಿದರ ಸಮಾಗಮದಲ್ಲಿ ಬಹಳ ಸುಂದರವಾದ ಕಾರ್ಯಕ್ರಮ. ಆದಿಶಕ್ತಿ ಉದ್ದಮ ದೇವಿ ಮೆಲೋಡಿಸ್ ತಂಡದ ಪರವಾಗಿ
ಏ ಮಲ್ಲಣ್ಣ, ಆಚೆ ಕಡೆ ನೋಡಿ, ಕೇಕ್ ಕಟ್ ಮಾಡಿದ ತಳಗಿಳಿಸ್ಬಿಡ್ರಲ್ಲ.
ಅಣ್ಣ ಇಲ್ಲಿ ಕಂಟ್ರೋಲ್ ತಪ್ಪಿದ್ರೆ ಮಲ್ಲನ ಗಮನಿತಾನ್ರಿ.
ಆ ಮಲ್ಲಣ್ಣ ಏನ್ ಮಾಡತ್ತಾನ? ಕೇಕ್ ಕಟ್ ಮಾಡಿದವ್ರು ತಳಗಿಳಿಸ್ಬಿಡ್ರಿ ಆಚೆ ಕಡೆ. ಒಬ್ರು ಇಲ್ಲಿ ಮಟ್ಟ ಒಬ್ರನ್ನ ಹಚ್ಚಕ್ ಹೋಗ್ಬೇಡ್ರಿ. ಹಂಗ ಮಾಡ್ರೆ ಫೋಟೋನು ಬರಂಗಿಲ್ಲ, ಏನು ಬರಂಗಿಲ್ಲ. ಏ ಮಲ್ಲಣ್ಣ, ಮಲ್ಲಣ್ಣ ಕೇಕ್ ಕಟ್ ಮಾಡಿದವ್ರನ್ನ ಕಳಿಸ್ಬಿಡ್ರಪ್ಪ.
ಮತ್ತೊಮ್ಮೆ ಉತ್ತರ ಕರ್ನಾಟಕದ ಜಾನಪದ ಲೋಕದ ಸೂಪರ್ ಸ್ಟಾರ್ಗಳಾಗಿರ್ತಕ್ಕಂಥ
ಕಲಾವಿದ್ರಿಗೆ ಅವಕಾಶ ಮಾಡ್ಕೊಡ್ರಿ ಇಲ್ಲಿ. ಕಲಾವಿದ್ರನ್ನ ಬಿಟ್ಟು ಎಲ್ಲಾರು ತಣ್ಣಿಗೆ ಸರ್ದು ಬಿಡ್ರಿ. ಕುಮಾರ ಮಾಮ ಎಲ್ಲಾರು ತಣ್ಣಿಗೆ ಸರ್ಸ್ರಿ. ಈಗ ಬಾಳು ಅಣ್ಣ ಮತ್ತು ಮಾಲಶ್ರೀ ಅವರ ಚಾಲು ಮಾಡ್ರಿ ಕಾರ್ಡ್.
ಓಕೆ ಜಾನಪದ ಲೋಕದ ಜೋಡಿಗಳೆಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಬಾಳುಮಾಮ ಬೆಳಗುಂದಿ ಹಾಗೂ ಮಾಲಶ್ರೀ ಕವನಾಳಿ ಅವರ ಧ್ವನಿಯಲ್ಲಿ ಒಂದು ಸುಂದರವಾದ ಗೀತೆಯನ್ನು ನಿಮಗೋಸ್ಕರ ಕೇಳಿ. ಆ ಅರಣ್ಯದಲ್ಲಿ ಕಾರ್ಯವನ್ನು ನಿರ್ವಹಿಸಿರುವ ಮೋರೆ ಅವರಿಗೆ ನಮ್ಮ ಮಾಳಪ್ಪ ಸರ್ ಅವರಿಂದ ಮಾಲಾರ್ಪಣೆ, ಹೊಳೆಪಾನಾಜಿ ಅವರಿಂದ ಮಾಲಾರ್ಪಣೆ.
ಎಲ್ಲಾರು ಹಿಂದ್ ಸರ್ದು ಬಿಡ್ರಪ್ಪ.
ಹಲೋ.
ಓಕೆ, ಈಗ ಎರಡು ಜಾನಪದ ಲೋಕದ ಜೋಡಿಗಳು ಮಾಲಾಶ್ರೀ ಗೌನಾಳಿ, ಅದೇ ರೀತಿಯಾಗಿ ರಾಯಬಾಗನ ಪ್ರಖ್ಯಾತ ವಕೀಲರಾಗಿರ್ತಕ್ಕಂಥ ನಮ್ಮ ನಿಡೋಣಿ ಸಾಹೇಬ್ರವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಹಲೋ
ಅವರು ಕೂಡ ತುಂಬ ಹೃದಯದಿಂದ ಸ್ವಾಗತ ಸುಸ್ವಾಗತವನ್ನ ಬಯಸ್ತೇನೆ.
ಹಲೋ. ಈಗ ಒಂದು ಸಿಂಗಲ್ ಗೀತೆ, ಆಮ್ಯಾಗ ಒಂದು ಡುಯೆಟ್ ಗೀತೆ.
ಬಾಳುಮಾಮ ಸ್ಟಾರ್ಟ್ ಮಾಡಮ್ಮ.
ರೆಡಿ ರೆಡಿ ಸೌಂಡ್.
ಹನುಮಂತನ ಹನುಮಂತನ ಅಕ್ಕಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತ.